ನಲವತ್ತು ಮೂರು ವರ್ಷದ ರಾಜಕಾರಣದ ಬದುಕಿನಲ್ಲಿ ಇವತ್ತರೆಗೂ ಒಂದಿನೂ ನನ್ನ ಸನ್ಮಾನ ಒಪ್ಪಿರಲಿಲ್ಲ ಸನ್ಮಾನ ಮಾಡಿಸ್ಕೊಂಡಿರ್ಲಿಲ್ಲ ಆದರೆ ವಿಧಿ ಇಲ್ಲ ನಿಮ್ ಬಿಟ್ಟು ನಮ್ಮ ಬದುಕಿಲ್ಲ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಮ್ಮ ಶಿವರಾಜ್ ಪಟೇಲ್ ಸಾಹಬ್ ಹೇಳ್ದಂಗೆ ಕಾರ್ಯಾಂಗ ಶಾಸಕಾಂಗ ನ್ಯಾಯಾಂಗ ಪತ್ರಿಕಾರಂಗ ಈ ನಾಲ್ಕು ಒಂದು ಕಿಲೋಮೀಟರ್ ಒಳಗಡೆ ಇದೆ ಇಡೀ ದೇಶದಲ್ಲಿ ಕಾರ್ಯಾಂಗನ ನ್ಯಾಯಾಂಗ ನೋಡ್ತಾ ಇದೆ ನ್ಯಾಯಾಂಗದ ಪಕ್ಕದಲ್ಲೇ ಕಾರ್ಯಾಂಗದ ಪಕ್ಕದಲ್ಲಿ ಶಾಸಕಾಂಗ ನೋಡ್ತಾ ಇದೆ ಶಾಸಕಾಂಗದ ಪಕ್ಕದಲ್ಲಿ ಕಾರ್ಯಾಂಗ ಅದೇ ಇನ್ನೊಂದು ಕಡೆ ನ್ಯಾಯಾಂಗ ಇದೆ ನಿಮ್ಮ ಬಿಟ್ಟು ನಾವಿರಂಗಿಲ್ಲ ನಮ್ಮ ಬಿಟ್ಟು ನೀವ್ರಂಗಿಲ್ಲ ನೀವು ಒಳ್ಳೇದಾರ ಹೇಳಿ ಕೆಟ್ಟದಾರ ಹೇಳಿ ನಲವತ್ತು ವರ್ಷದಿಂದ ಮಾಡಿದಂಥ ಸಾಧನ ಒಂದೇ ದಿನ ಡಮಾರ್ ಅಂತಾದ್ರು ಬಿಸಾಕ್ಬಿಡಿ ಆದ್ರೂ ವಿಧಿನೇ ಇಲ್ಲ ನಿಮ್ಮನ್ನ ಕಟ್ಕೊಳ್ಳೇಬೇಕು ಸಂಸಾರ ಮಾಡ್ದಂಗೆ ನಿಮ್ಮ ಜೊತೆ ನಾವು ನಿಮ್ ಡ್ರೈವರ್ಸು ಮಾಡೋಕ್ಕಾಗುದಿಲ್ಲ ನಿಮ್ಮ ನಾವು ಕಟ್ಕೊಂಡು ನಾವು ಹೋಗಲೇಬೇಕಾಗಿದೆ ಸೊ ಆ ಕೆಲಸ ಮಾಡ್ಕೊಂಡು ಬಂದಿದೆ ನಾನು ಭಾಳ ವಿಚಾರನ ನಿಮ್ಮ ಹತ್ರ ಚರ್ಚೆ ಮಾಡ್ಕೊಳ್ಲಿಕ್ಕೆ ನನಗೆ ಇವತ್ತು ಇಷ್ಟ ಇದೆ ಟೈಮ್ ಇಲ್ಲ ನಿಮ್ಗೆ ನಾನು ಹೇಳೋದು ಇಷ್ಟ ಯಾವ್ದಾದ್ರು ಇವತ್ತು ನನ್ನ ಪ್ರಶಸ್ತಿ ಆಯ್ಕೆ ಮಾಡಿದ್ದೀರಿ ಸುಮ್ಮನೆ ಆಯ್ಕೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಹಿಂದೆಲ್ಲ ಸಿದ್ದರಾಮಯ್ಯ ಸಾಹೇಬರು ಮಾಡಿದ್ದೀರಿ ರಾಯೂರಿಗೆ ಹೆಗ್ಡೆ ಸಾಹೇಬರು ಮಾಡಿದ್ದೀರಿ ಶಿವಕುಮಾರ್ ಸ್ವಾಮಿ ಅವ್ರು ಎಲ್ಲ ಮಾಡಬೇಕಾದ್ರೆ ಅಷ್ಟು ಸುಲಭ ಇಲ್ಲ ಈಗ ನಮ್ಗೆ ಬಿರುದು ಕೊಟ್ಟಿದ್ದೀರಿ ಒಂದು ಕಡೆ ಬಂಡೆ ಅಂತ ಬರೆದ್ರಿ ಕನಕೂರ್ಪು ಬಂಡೆ ಅದಕ್ಕೆ ನಾನು ಉತ್ತರ ಕೊಟ್ಟೆ ಅದಕ್ಕೆ ಬಂಡೆ ಪ್ರಕೃತಿ ಅದನ್ನು ಕಡೆದರೆ ಆಕೃತಿ ಅದನ್ನು ಪೂಜಿಸಿದರೆ ಸಂಸ್ಕೃತಿ ಅಂತ ಹೇಳಿ ಒಂದಿನ ಉತ್ತರ ಕೊಟ್ಟೆ ಹಂಗೆ ಯಾರೇ ಒಬ್ಬ ವ್ಯಕ್ತಿಗೆ ಇವತ್ತು ನೀವು ಗೌರವ ಕೊಡ್ಬೇಕಾದ್ರೆ ಬೇಕಾದ ಸಾಧನೆ ಇರ್ತದೆ ಸಾಧನೆ ಇರ್ತದೆ ಒಂದು ಕಡೆ ಟ್ರಬಲ್ ಶೂಟ್ರ್ ಅಂತ ಹೆಸರು ಕೊಟ್ಟ್ರಿ ನಾನೇನು ಅದನ್ನ ಮಾಡಲ್ಲ ಸ್ಟಾ ಸ್ಟಾರ್ಟಿಂಗಲ್ಲೇ ಸ್ಟೂಡೆಂಟ್ ಲೀಡ್ರ್ ಆಗಿದ್ದಾಗ ಡಿ ಕೆ ಶಿ ಅಂತ ಬರೆದ್ರಿ ಸೊ ಹಂಗೆ ನೀವೇ ಅದಕ್ಕೆಲ್ಲ ಸೃಷ್ಟಿಕರ್ತರು ನೀವೇ ಬ್ರಹ್ಮ ವಿಷ್ಣು ಮಹೇಶ್ವರ ಎಲ್ಲ ನೀವೇ ಅದಕ್ಕೆ ನಮ್ಮ ತವಳೋರು ನೀವೇ ಒಬ್ಳರು ನೀವೇ ಮೇಲೆ ಕುಣಿಸೋರು ನೀವೇ ಕೆಳಗೆ ಬಿಸಾಕೋರು ನೀವೇ ನಮ್ಮ ಪಾಟೀಲ್ ಸಾಹ್ ಹೇಳ್ದಂಗೆ ಏನಿಲ್ಲ ನೀವು ಏನು ಬೇಕಾದರೂ ಮಾಡಿ ಸತ್ಯ ಏನಿದೆ ಅದನ್ನ ನೀವು ಬರೀ ನಮ್ಗೇನು ನೀವು ಔಟ್ ಆಫ್ ದಿ ವೇ ಸಹಾಯ ಮಾಡಿ ಅಂತ ನಾವು ಹೇಳೋದಿಲ್ಲ ಸುಳ್ಳು ನಸ್ತುಗೆ ಡಿ ವಿ ಜಿ ಅವ್ರು ಒಂದ್ ಕಡೆ ಹೇಳ್ತಾರಲ್ಲ ಬರೀಕ್ ಒಂದು ಬೆಲೆ ಬರೀದೆ ಇಲ್ಲಕ್ಕೊಂದು ಬೆಲೆ ಅದಕ್ಕೆ ಆ ಥರ ಆಗಬಾರ್ದು Gracias. Um,